ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ವಜ್ಜಲ ಗ್ರಾಮದ ಶ್ರೀಶ ಭೀಮೇಶ್ ಅವರ ಕೃತಿ ಮೈಲಾಪುರ ಮಲ್ಲಯ್ಯನ ಕುರಿತು. ಮೈಲಾರಗಿರಿಯ ಮಾಳಸ ಕಾಂತಗೆ ತುಪ್ಪದಾರತಿಯ ಬೆಳಗುವೆ, ತುಪ್ಪದಾರತಿಯ ಬೆಳಗುವೆ, ಮಲ್ಲಯ್ಯಗೆ ಒಪ್ಪುವ ರುತಿಯ ಮಾಡುವೆ. ತನುವೆಂಬ ತಟ್ಟೆಯಲ್ಲಿ ಮನವೆಂಬ ತುಪ್ಪದ ಭಕ್ತಿಯಾರತಿಯ ಮಾಡುವೆ. ತನುವೆಂಬ ತಟ್ಟೆಯಲ್ಲಿ ಮನವೆಂಬ ತುಪ್ಪದ ಭಕ್ತಿಯಾರತಿಯ ಬೆಳಗುವೆ, ಭಕ್ತಿಯಾರತಿಯ ಬೆಳಗುವೆ, ಮಾರ್ತಂಡ್ಗೆ ಜಯ ಜಯವೆಂದು ಹಾಡುವೆ. ಹೊನ್ನ ಕೆರೆಯ ಜಲವ ಮಡಿಯಿಂದ ತಂದು ಹೂರಣದೋಳಿಗೆ ಮಾಡಿರುವೆ. ಹೂರಣದೋಳಿಗೆ ಹೆತ್ತ ತುಪ್ಪವ ಹಾಕಿ ಸಂಪೂರ್ಣ ನೈವೇದ್ಯ ಬಡಿಸಿರುವೆ. ಸ್ವರ್ಣ ಕೇಸರಿ ಶ್ವೇತ ತುರಗವನೇರಿ ಕಂಠಿಹಾರವ ಧರಿಸಿ ಮೆರೆದವಗೆ, ಕಂಠಿಹಾರವ ಧರಿಸಿ ಮೆರೆದ ಮಲ್ಲಯ್ಯನ ಕಂಡು ಕಣ್ತುಂಬಿ ಭಕ್ತರು ನಲಿದಾರೋ. ಜರದ ಪೀತಾಂಬರ ಮೇಲೆ ಮುಂಡಸು ಹೊದ್ದು ತ್ರಿಶೂಲ ಪಿಡಿದ ಮಲ್ಲಯ್ಯ, ತ್ರಿಶೂಲ ಪಿಡಿದ ಮಲ್ಲಯ್ಯನ ನೋಡಿ ಮೂಕ ವಿಸ್ಮಿತರಾಗಿ ನಿಂತಾರೋ. ಹಲಗೆ ಮದ್ದಳೆ ತಾಳ ವಾದ್ಯ ಮೇಳದಿ ಬಂದ ಭಂಡಾರ ದೊಡೆಯ ಮಾರ್ತಾಂಡ, ಹಲಗೆ ಮದ್ದಳೆ ತಾಳ ವಾದ್ಯ ಮೇಳದಿ ಬಂದ ಭಂಡಾರ ದೊಡೆಯ ಮಾರ್ತಾಂಡ, ಭಂಡಾರ ದೊಡೆಯ ಮಾರ್ತಾಂಡನ ನೆನೆದು ಜಗಕ್ಕೆಲ್ಲ ಹರಸೆಂದು ಬೇಡುವೆ. ಶ್ರೀಶ ಭೀಮೇಶನು ಮತಿಯಿಂದ ಸ್ತುತಿಸಿದ ಮೈಲಾಪುರಧೀಶ ಮಲ್ಲಯ್ಯ, ಶ್ರೀಶ ಭೀಮೇಶನು ಮತಿಯಿಂದ ಸ್ತುತಿಸಿದ ಮೈಲಾಪುರಧೀಶ ಮಲ್ಲಯ್ಯ, ಮೈಲಾಪುರಧೀಶ ಮಲ್ಲಯ್ಯನ ಧ್ಯಾನಿಸಿ 7 ಕೋಟೆಂದು ನಮಿಸುವೆ, 7 ಕೋಟೆಂದು ನಮಿಸುವೆ, 7 ಕೋಟೆಂದು ನಮಿಸುವೆ. 7 ಕೋಟಿಗಳ ಕೋಟಿಗೆ, 7 ಕೋಟಿಗಳ ಕೋಟಿಗೆ, ಮಾರ್ತಂಡ ಮೈಲಾರಲಿಂಗ 7 ಕೋಟಿಗಳ ಕೋಟಿಗೆ.